Hello friends, good evening ಎಲ್ರಿಗೂ. Welcome back to my channel JVSC vlogs. ಈಗ ಇವತ್ತು ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಈಗ ನಾನು ಹೊರಗೆ ಹೋಗಿದ್ದೆ. ಹೋಗಿ ನೋಡ್ರಿ, ಸೌತೆಕಾಯಿ ತಗೊಂಬಂದೆ. ಸೌತೆಕಾಯಿ, ಬಾಳೆಹಣ್ಣು ಮತ್ತು ಮೆಂತ್ಯ ಸೊಪ್ಪು ತೊಗೊಂಬಂದೇನಿ. ಹಾಗೆ ನೋಡ್ರಿ, ತಳಸೋ ಸೊಪ್ಪು ತಂದನಿ. ಈಗ ಅದನ್ನು ಹೆಚ್ಚಿ ಕ್ಲೀನಾಗಿ ತೊಳೆದು ತಳಸ್ಬೇಕು. ಹಾಗೆ ಚಪಾತಿ ಮಾಡೋಣ ಅಂತ ಹಿಟ್ಟು ಇಲ್ಲಿ ತೆಗೆದಿಟ್ಟೆ, ಬೇಡ ಅಂತ ಹೇಳಿ. ಮತ್ತು ನೋಡ್ರಿ, ಬಿಸಿ ರೊಟ್ಟಿ ತಗೊಂಬಂದೆ ಹೋಗಿ. ಈಗ ಇದಕ್ಕೆ ಹೀರಿಕಾಯಿ ಪಲ್ಯ ತೋರಿಸ್ತೇನೆ ನೋಡ್ರಿ. ಓಕೆ ನೋಡ್ರಿ, ಬಿಸಿ ರೊಟ್ಟಿ ತಗೊಂಬಂದೇನಿ. ಇದಕ್ಕೆ ಸ್ವಲ್ಪ ಹೀರಿಕಾಯಿ ಪಲ್ಯ ಮಾಡಿ ಸೊಪ್ಪು ತಳಸಿದರೆ ಆಯಿತು. ಅಕ್ಕಿ ತೊಳೆದು ಅನ್ನಕ್ಕಿಟ್ಟನಿ. ಈಗ ಅಕ್ಕಿ ತೊಳೆದು ಅನ್ನಕ್ಕಿಟ್ಟನಿ ನೋಡಿರಿ. ಇಷ್ಟೆಲ್ಲ ಗಲೀಜು, ಬೆಳಗ್ಗೆ ತಿಕ್ಕಿದವು ಬಾಂಡೆ ಎಲ್ಲ ಹಂಗದಾವು, ದಬಾಕಿಲ್ಲ ಅವನ್ನೂ ಕೂಡ. ಎಲ್ಲ ಚಹಾ ಮಾಡ್ದೆವು ಪಾತ್ರೆ ಎಲ್ಲ ಹಾಗೆ ಎಷ್ಟು ಗಲೀಜಾಗೈತಿ. ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ, ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ. ಓಕೆ ನೋಡಿರಿ, ನಾನು ಈಗ routine vlog ಮಾಡೇ ಇಲ್ಲ ಇತ್ತೀಚೆಗೆ. ಅದಕ್ಕೆ ಇವತ್ತು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಈಗ ಸಾಯಂಕಾಲದಿಂದ ನಾಳೆ ಬೆಳಗ್ಗೆ ತನಕ ಎಷ್ಟಾಗ್ತದೆ ಅಷ್ಟು ಮಾಡ್ತೀನಿ, ಇಲ್ಲಾಂದರೆ ನಾಳೆ ಸಾಯಂಕಾಲವರೆಗೂ ಮಾಡೋದಾದರೆ ಮಾಡ್ತೀನಿ. ಓಕೆ ನೋಡಿರಿ, ಈಗ ಹೋಗಿ ಐಬ್ರೋ ಮಾಡಿಸ್ಕೊಂಬಂದೆ. ಯಪ್ಪ ಉರಿತಾವು ಅಂದ್ರೆ ಅಷ್ಟು ಉರಿತಾವು, ಮಾಡಿಸ್ಕೊಳ್ಳೋದು ಮಾತ್ರ ಬಿಡೋಂಗಿಲ್ಲ. ಐಬ್ರೋ ಮಾಡಿಸ್ಕೊಂಡು ಯು ಶೇಪ್ ಕಟ್ ಮಾಡಿಸ್ಕೊಂಡು ಬಂದೆ ಕೂದಲನ್ನ. ಏನಾದರೂ ಇದ್ದರೆ, ವಿಶೇಷ ಅಂತ ಏನಾದ್ರು ಇದ್ದರೆ ಮಾಡಿಸ್ಕೊತೀನಿ ಅಷ್ಟೇ, ಮತ್ತಿನ್ನೇನಿಲ್ಲ. ಓಕೆ, ಈಗ ಬರೋ ಮುಂದೆ ಪಾರ್ಲರ್ಗೆ ಹೋಗಿ ಬರೋ ಮುಂದೆ ಅಷ್ಟೆಲ್ಲ ತೊಗೊಂಬಂದೇನಿ. ಈಗ ಅಕ್ಕಿ ತೊಳೆದು ಅನ್ನಕ್ಕಿಟ್ಟೀನಿ. ಒಂದು ತಿಳಿ ಸಾಂಬಾರು ಮಾಡ್ತೀನಿ, ರಸಮ್ ಥರ ಮಾಡ್ತೀನಿ. ಹಾಗೆ ಒಂದು ಪಲ್ಯ, ಒಂದು ಸೊಪ್ಪು ತಳಸ್ತೀನಿ. ರೊಟ್ಟಿ ತಗೊಂಬಂದಿನಿ ಅಂತ ತೋರಿಸಿದೆ ನಿಮಗೆ. ಬರ್ರಿ, ಈಗ ಇದನ್ನು ಒತ್ತಟ್ಟಿದ್ದ ಎಲ್ಲ ಕ್ಲೀನ್ ಮಾಡಿ ಪಟ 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 ಅಂತ ಮಾಡ್ತೀನಿ. ಆಮೇಲೆ ನಿಮಗೆ ಮತ್ತೆ ನಿಮ್ಮ ಜೊತೆ ಮಾತಾಡುತ್ತೇನೆ. ಓಕೆ, ಅಡುಗೆ ಏನು ಮಾಡೇನಿ ಅಂತ ತೋರ್ಸತ್ತೀನಿ. ರೈಸು, ಹಾಗೆ ಹೀರೆಕಾಯಿ ಪಲ್ಯ, ತಿಳಿ ಸಾರು ಸುಡ್ತೈತಿ, ಸೊಪ್ಪು ತಳ್ತೀನಿ. ಕ್ಯಾಮ್ರಾ ಎಲ್ಲ ಇದಾಯ್ತು. ಸೌತೆಕಾಯಿ, ಅಲ್ಲಿ ರೊಟ್ಟಿ ಇದಾವೆ ನೋಡಿರಿ, ರೊಟ್ಟಿ. ಇಷ್ಟು ಅಡುಗೆ ಮಾಡೇನಿ ಸಾಯಂಕಾಲ. ಈಗ ಊಟ ಗೀಟ ಎಲ್ಲ ಮಾಡಿ ಆಮೇಲೆ ಗ್ಯಾಸಿನ ಕಟ್ಟೆಲ್ಲ ಕ್ಲೀನಾಗಿ ಒರೆಸಿ ಒಂದಿಷ್ಟು ಪಾತ್ರೆ ಅದಾವು ತೊಳೆದು ಬಿಡ್ತೀನಿ. ನಾಳೆ ಶುಕ್ರವಾರ ಇಷ್ಟು ಪಾತ್ರೆ ತೊಳೆದು ಹಾಕ್ಬಿಡ್ತೀನಿ. ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತೀನಿ ಮತ್ತೆ ನಾನು ನಿಮಗೆ.
ಪ್ರತಿದಿನ ಇಷ್ಟು ಕ್ಲೀನ್ ಮಾಡಿಕೊಂಡೇ ಮಾಡ್ಕೋಬೇಕು ನೋಡ್ರಿ.
ಓಕೆ, ನೆಕ್ಸ್ಟ್ ಡೇ ಇದೆ, ಇದರ ಕಂಟಿನ್ಯೂಷನ್ ವ್ಲಾಗ್ ಇದ್ದು. ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು ಬಾಗಿಲಿಗೆ ಹಾಕಿರುವಂಥ ರಂಗೋಲಿ ಇದು. ಇವತ್ತು ಶುಕ್ರವಾರ. ಹಾಗೆ ಸಿಂಪಲ್ಲಾಗಿ ನಾನು ಹಾಕಿರುವಂಥ ಬಾಗಿಲಿಗೆ ರಂಗೋಲಿ. ಯಾವಾಗಲೂ ನಾನು ಕಮಲದ ಹೂವನ್ನು ಬಿಡಿಸ್ತಾ ಇದ್ದೆ. ಇವತ್ತು ಹಾಗೆ ಒಂದು ಫ್ಲವರ್ ಹಾಕಿ ಸ್ವಲ್ಪ ಬಣ್ಣ ಹಾಕೋಣ ಅಂತ ಹೇಳಿ ಹಾಕಿದೆ. ಯಾಕೋ ಹಾಕಬೇಕು ಅನ್ನಿಸ್ತು, ಹಾಗಾಗಿ ಕಡೆ ಶ್ರಾವಣ ಶುಕ್ರವಾರ ಅಂತ. ಹಾಗೆ ನೋಡ್ರಿ, ರಾತ್ರಿ ಇಷ್ಟೆಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ ನಾನು. ಬೆಳಗ್ಗೆ ಎದ್ದು ಹಾಗೆ ಇರ್ತತಿ ಕ್ಲೀನ್ ಮಾಡಿದ್ದು. ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದು, ಮತ್ತು ಗೇಟ್ ಹೊರಗಡೆಗೆ ರಂಗೋಲಿ ಎಲ್ಲ ಹಾಕಿ ಬಂದು, ಒಳಗಡೆದೆಲ್ಲ ದೇವ್ರ ಮನೆ ಮತ್ತು ಅಡುಗೆ ಮನೆ ಕಸ ಹೊಡೆದು ಮೊಸರೆಲ್ಲ ಹಾಕಿ ಬರೋದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಡು ಒಂದು ಲೋಟ ನೀರು ಕುಡಿತೀನಿ ಆರಾಮಾಗಿ. ನೀರು ಕುಡಿದು ಆದಮೇಲೆ ರಾಗಿ ಗಂಜಿ ಬೇಕಾದರೆ ಮಾಡ್ಕೊಂಡು ಕುಡಿತೀನಿ. ಇವತ್ತೇನು ನಾನು ರಾಗಿ ಗಂಜಿ ಮಾಡೋದಕ್ಕೆ ಹೋಗಲಿಲ್ಲ. ಇವತ್ತು ಶುಕ್ರವಾರ ಆಗಿದ್ದರಿಂದ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೆ. ನಾಳೆ ಶನಿವಾರ ಅಲ್ಲ, ಅಮಾವಾಸ್ಯೆ ಇರ್ತೈತಿ. ಹಾಗಾಗಿ ಪಡ್ಡಿಗೆ ನೆನೆ ಹಾಕೋಣ ಅಂತ ಹೇಳಿ ಶುಕ್ರವಾರನೂ ಏನೋ ಹಾಕಿರಲಿಲ್ಲ ನಾನು. ಶುಕ್ರವಾರ ತಿಂಡಿಗೆ ಉಪ್ಪಿಟ್ಟಾಗಿತ್ತಲ್ಲ, ಹಾಗಾಗಿ ಮತ್ತು ಶನಿವಾರಕ್ಕೆ ಪಡ್ಡು ಮಾಡಿಬಿಡೋಣ ಅಂತ ಹೇಳಿ ಭಾಳ ದಿವಸ ಆಗಿತ್ತು, ಪಡ್ಡೇ ಮಾಡಿರಲಿಲ್ಲ ನಾನು. ಹಾಗಾಗಿ ಪಡ್ಡಿಗೆ ನೆನೆ ಹಾಕಿದೆ. ಹಾಗೆ ಒಂದು ಸ್ವಲ್ಪ ಒಗ್ಗರಣೆ ಮಾಡಿ ಇಟ್ಟೆ. ಮಧ್ಯಾಹ್ನಕ್ಕೆ ಬರೀ ಚಿತ್ರಾನ್ನ ಮಾಡ್ಕೊಂಡ್ರಾಯಿತು ಅಂತ ಹಾಗೆ ಸ್ವಲ್ಪ ಕುಕ್ಕರಲ್ಲಿ ಬಿಸಿ ಅನ್ನ ಕೂಡ ಮಾಡಿಟ್ಟೆ. ಉಪ್ಪಿಟ್ಟಿಗೆ ಎಲ್ಲ ಹೆಚ್ಚಿ ರೆಡಿ ಮಾಡಿಟ್ಟು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದೆ. ಸ್ನಾನ ದೇವ್ರ ಪೂಜೆ ಮಾಡಿ ಉಪ್ಪಿಟ್ಟು ಮಾಡಿಟ್ಟು ಹೋಗಿದ್ದೆಲ್ಲ ನೋಡಿ, ಬಿಸಿ ಉಪ್ಪಿಟ್ಟು ಕೂಡ ರೆಡಿಯಾಗೈತಿ. ಈಗ ಉಪ್ಪಿಟ್ಟು ತಿಂದು ಚಹಾ ಕುಡಿದ್ರೆ ಬೆಳಗಿನ ಟಿಫನ್ ಮುಗೀತು. ಹಾಗೆ ಇವತ್ತು ನಾವು ನಮ್ಮ ತೋಟದ ಚೌಡಮ್ಮಗೆ ಹೋಗಿ ಬರೋಣ ಅಂತ ಹೇಳಿ ಕಡೆ ಶ್ರಾವಣ ಶುಕ್ರವಾರ ನಾನು ಇಷ್ಟರಲ್ಲಿ ಒಂದು ವಾರ ಹೋಗಿ ಬಂದುಬಿಡ್ತಿದ್ದೆ. ಆದರೆ ಈ ಸಲ ಸ್ವಲ್ಪ ಲೇಟ್ ಆಯ್ತು, ಹೋಗಲಿಲ್ಲ. ಹಾಗಾಗಿ ಬ್ಲೌಸ್ ಪೀಸು, ಉಡಕ್ಕಿ, ಬಾಳೆಹಣ್ಣು, ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಸಹ ಹೋಗಿ ಬರೋಣ ಅಂತ ಹೇಳಿ. ಹಾಗೆ ಸಾಯಂಕಾಲ ಹೋಗಿ ತೋಟ ಚೌಡವ್ಗೆ ಹಣ್ಣು ಕಾಯಿ ಮಾಡ್ಕೊಂಡು ಬಂದ್ವಿ. ಉಡಿ ಇಟ್ಟು ಪೂಜೆ ಮಾಡ್ಕೊಂಡು ಬಂದ್ವಿ. ಬಂದು ಸಾಯಂಕಾಲ ಏನಾದರೂ ಮತ್ತೆ ಬಿಸಿ ಅಡುಗೆ ಮಾಡ್ಬೇಕಲ್ಲ, ಹಂಗಾಗಿ ಒಂದು ಬೇಳೆ ಹಾಕಿ ದಾಲ್ನಂಗೆ ಮಾಡಿಬಿಟ್ರೆ, ಒಂದು ಸ್ವಲ್ಪ ಅಳಕಾಗಿ ಮಾಡಿದರೆ ಚಪಾತಿಗೂ ಆಕತಿ, ಅನ್ನಕ್ಕೂ ಆಕತಿ. ಹಾಗಾಗಿ ಯಾವಾಗಲೂ ಅಷ್ಟೇ ಸಾಯಂಕಾಲ ಜಾಸ್ತಿ ಅಡುಗೆ ಅಂದರೆ ಕೆಲವೊಂದು ಸತಿ ಮಾಡ್ತೀನಿ, ಬೇಜಾರಾದಾಗ ಕೆಲವೊಂದು ಸತಿ ಮಾಡೋದಿಲ್ಲ, ಎಲ್ಲಾದರೂ ಹೋಗಿ ಬಂದರೆ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಚಪಾತಿ ಹಿಟ್ಟು ಕಲಸಿಟ್ಟೆನೆ ನೋಡಿರಿ ಮಿಕ್ಸಿ ಜಾರಲ್ಲಿ. ಹಾಗೆ ಅನ್ನ ಆಯಿತು. ಹಾಗೆ ನನ್ನ ಮಗನಿಗೆ ಒಂಚೂರು ಬೆಂಡೆಕಾಯಿ ಪಲ್ಯ ಮಾಡಿದೆ. ಹಾಗೆ ಸ್ವಲ್ಪ ಗಟ್ಟಿ ಬ್ಯಾಳೆ ಮಾಡಿದೆ. ಇದು ಅನ್ನಕ್ಕೂ ಬರ್ತೈತಿ ಮತ್ತು ಚಪಾತಿಗೂ ಬರ್ತೈತಿ. ಒಂಚೂರು ಅಳ್ಕ ಬಳ್ಕ ನನಗೆ ಅಂತೀವಲ್ಲ ನಮ್ಮ ಕಡೆ ನಾವು, ಆ ಥರ ಮಾಡಿದರೆ ಚಪಾತಿಗೂ ಆಗ್ತೈತಿ, ಅನ್ನಕ್ಕೂ ಆಕತಿ ಅಂತ ಹೇಳಿ ಮಾಡಿದೆ.
ಆಮೇಲೆ ನೋಡಿರಿ, ಇಷ್ಟೆಲ್ಲ ಕೆಲಸ ಆಯಿತು. ಊಟ ಗೀಟ ಮಾಡಿ ಪಾತ್ರೆ ಎಲ್ಲ ತೊಳೆದು ಮತ್ತೆ ವಾಕ್ ಹೋಗಿ ಬಂದ್ವಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.